Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ, ಇವತ್ತಿನ ವಿಡಿಯೋದಲ್ಲಿ 2026-27ನೇ ಸಾಲಿನ ನವೋದಯ ಎಕ್ಸಾಮಲ್ಲಿ ಕೇಳಬಹುದಾದ ಇಲ್ಲಿ ಪೂರ್ಣಾಂಕಗಳ ಮೇಲಿನ ನಾಲ್ಕು ಮೂಲಭೂತ ಕ್ರಿಯೆಗಳಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು, ಅಂದರೆ ಈಗಾಗಲೇ ಕೆಲವು ಪರೀಕ್ಷೆಗಳಲ್ಲಿ ಕೇಳಲಾದಂತಹ ಪ್ರಶ್ನೆಗಳನ್ನು ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ತಾವುಗಳು ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇರೋರು ಚಾನಲನ್ನು ಸಬ್ಸ್ಕ್ರೈಬ್ ಆಗಿರಿ ಅಂತ ತಿಳಿಸುತ್ತಾ, ಓಕೆ, ವಿಡಿಯೋ ಪ್ರಾರಂಭಿಸೋಣ. ಇಲ್ಲಿ ನೋಡ್ಬೋದು, ಮೊದಲನೇದಾಗಿ ಇಲ್ಲಿ ನೋಡಿ, ಇಲ್ಲಿ 1 + 2 + 3 + 4 + 5 ಅಂತಿದೆ. ಇವೆಲ್ಲವನ್ನು ಸಂಕಲನ ಮಾಡಿದರೆ ಎಷ್ಟಾಗುತ್ತೆ ಅಂತ ಕೇಳಿದ್ದಾರೆ. ನಾಲ್ಕು ಆಪ್ಷನ್ಸ್ಗಳಿವೆ. ಹಾಗಾದರೆ ಇದನ್ನು ಡೈರೆಕ್ಟಾಗಿ ಆನ್ಸರ್ನ ನೋಡೋಣ. ಇಲ್ಲಿ ನೋಡ್ಬೋದು, 5 4 9, 3 12, 2 14, 1 15. ಸೊ ಆನ್ಸರ್ ಯಾವುದು ಇಲ್ಲಿ? ಸಿ ಇದೆಯಲ್ಲ, ಅದು ಸರಿಯಾಗುತ್ತೆ. ಇನ್ನು ನೆಕ್ಸ್ಟು ಎರಡನೇದಾಗಿ ನೋಡ್ಬೋದು, 40 + 4 + 4004. ನೋಡ್ಬೋದು, ಇದು 44, ಇದು ಒಂದು 4, 48, 4048. ಸೊ ಹಾಗಾದರೆ ಆನ್ಸರ್ ಯಾವುದಿದೆ? ಇಲ್ಲಿ ಡಿ ಆಪ್ಷನ್ ಇದೆಯಲ್ಲ, 4048. ಇನ್ನು 5001 ಇಂಟು 1000, 5001ಕ್ಕೆ 1000ದಿಂದ ಗುಣಾಕಾರವನ್ನು ಮಾಡಬೇಕು. ಹಾಗಾದರೆ ತಮಗೆ ತಿಳಿಸ್ಕೊಡ್ತೀನಿ ಯಾವ ರೀತಿಯಾಗಿ ಅದನ್ನೇ ಗುಣಾಕಾರವನ್ನು ಮಾಡೋದು ಅಂತ. ಇಲ್ಲಿ ನೋಡ್ಬೋದು, ತಾವು ಕೂಡ ನೋಡ್ಬೋದು, 1000 ಇಂಟು 1 ಅಂದರೆ 1000 ಆಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ 100. ನೆಕ್ಸ್ಟ್ ಇಲ್ಲಿ ನೋಡ್ಬೋದು, 1000 ಇಂಟು 0 0 ಆಗುತ್ತೆ. ಇಲ್ಲಿ ಉಳಿದಿರೋದು 100, ಇಲ್ಲಿ 10. ಇಲ್ಲಿ ನೆಕ್ಸ್ಟು 1000 ಇಂಟು 0 0 ಆಗುತ್ತೆ, ಇಲ್ಲಿ 10. ಸೊ ಇಲ್ಲಿ ಒಂದು ಕೈಲ 1000 ಇಂಟು 5 ಅಂದರೆ 5000. 5000ಕ್ಕೆ 1 ಕೂಡಿಸಿದರೆ 5001. ಸೊ ಇಲ್ಲಿ ನೋಡ್ಬೋದು, ಇಡೀ 10, 100, 1000, 10,000, ಲಕ್ಷ, ದಶಲಕ್ಷ, 50,01,000. ಹಾಗಾದರೆ ಈಗ ನಾವು ಆನ್ಸರನ್ನು ನೋಡೋಣ. ಇಲ್ಲಿ ನೋಡ್ಬೋದು ಬಿಡಿ 10, 100, 1000, 10,000, ಲಕ್ಷ, ದಶಲಕ್ಷ. ಸೊ 50,01,000 ಎ ಆನ್ಸರ್ ಇದೆಯಲ್ಲ, ಅದು ಸರಿಯಾದ ಉತ್ತರ ಆಗುತ್ತದೆ. ಇನ್ನು ನಾಲ್ಕನೇ ಪ್ರಶ್ನೆ, ಇಲ್ಲಿ 3 ಇಂಟು 3 ಇಂಟು 3 ಇಂಟು 3. ಇದನ್ನು ಯಾವ ರೀತಿ ಗುಣಿಸಬೇಕು ಅಂದರೆ ಇಲ್ಲಿ ನೇರವಾಗಿ ನಾನು ಹೇಳ್ತಾ ಹೋಗ್ತೀನಿ, ನೋಡ್ಬೋದು. 3 ಮೂರಲೆ 9, 9 ಮೂರಲೆ 27, 27 ಮೂರಲೆ 81. ಈ ರೀತಿಯಾಗಿ, ಅಂದರೆ ಇದು ಘಾತಾಂಕಗಳಲ್ಲಿ ಬರುತ್ತೆ ಈ ರೀತಿ ಪ್ರಶ್ನೆಗಳು. ಇಲ್ಲಿ ನೋಡ್ಬೋದು, 81 ಯಾವುದಾಗುತ್ತೆ? ಎ ಆಪ್ಷನ್ ಆಗುತ್ತದೆ. ಇನ್ನು ಐದನೇ ಪ್ರಶ್ನೆ ನೋಡೋಣ. ಇಲ್ಲಿ 16 ನೋಡ್ಬೋದು, ಬಿಡಿ 10, 100, 1000, 10,000, ಲಕ್ಷ, ದಶಲಕ್ಷ, ಕೋಟಿ, ದಶಕೋಟಿ. ಇಲ್ಲಿ 16,84,45,708 ಇಂಟು 151 ಇಂಟು 0. ನೋಡ್ಬೋದು, ಇದನ್ನು ಇದಕ್ಕೆ ಗುಣಾಕಾರ ಮಾಡಿ ನೆಕ್ಸ್ಟ್ ಬಂದ ಉತ್ತರಕ್ಕೆ 0ದಿಂದ ಗುಣಿಸಬೇಕು ಅಂತ ಹೇಳಿದ್ದಾರೆ. ಸೊ ನಿಮಗೆ ನಾನೊಂದು ಸರಳವಾದಂಥ ಟ್ರಿಕ್ಸ್ ಹೇಳೋದಾದರೆ, ಇಲ್ಲಿ ಎಲ್ಲ ಕಡೆ ಗುಣಾಕಾರ ಬಂದು ಎಲ್ಲಿ ಆದರೂ ಒಂದು ಕಡೆ 0 ಬಂದಿದ್ದರೆ ಅದರ ಉತ್ತರ ಆನ್ಸರ್ ಏನಾಗುತ್ತೆ ಅಲ್ಲಿ? ಸಂಪೂರ್ಣ 0 ಆಗುತ್ತದೆ. ಸೊ ಡೈರೆಕ್ಟಾಗಿ ನಾವು ಇದನ್ನು ಗುಣಾಕಾರ ಮಾಡುವುದೇ ಬೇಡ. 0 ಇದೆ ಅಂದ ತಕ್ಷಣ ಇಲ್ಲಿ ಡೈರೆಕ್ಟಾಗಿ 0ನ್ನು ಕೊಟ್ಟರೆ ಸಾಕು. ಇನ್ನು 416ಕ್ಕೆ 4ರಿಂದ ಭಾಗಾಕಾರವನ್ನು ತಮಗೆ ತಿಳಿಸ್ಕೊಡ್ತೀನಿ. 4 ಆಪ್ಷನ್ಸ್ಗಳಲ್ಲಿ ಎ 14, ಬಿ 104, ಸಿ 106, ಡಿ 412 ಇದೆ. ನೋಡೋಣ ಹಾಗಾದರೆ. ಇಲ್ಲಿ ನೋಡೋಣ, 4 ಒಂದಲೇ 4, ಇಲ್ಲಿ 0 ಬರುತ್ತೆ. ಈಗ ನೇರವಾಗಿ ನಾವು 1 ಇಳಿಸ್ಕೋತೀವಿ. 4ರಿಂದ ನಾವು 1ಕ್ಕೆ ಭಾಗಾಕಾರ ಮಾಡಲಿಕ್ಕೆ ಆಗೋದಿಲ್ಲ, ಚಿಕ್ಕ ಸಂಖ್ಯೆ ಇರುವುದರಿಂದ. ನಾವು ಏನು ಮಾಡ್ಬೋದು, ಈಗ ಇಲ್ಲಿ ಒಂದು 0 ಕೊಟ್ಟು 6ನ್ನು ಇಳಿಸ್ಕೊಳ್ಳೋಣ. ಈಗ ಎಷ್ಟಾಯಿತು? 16 ಆಯಿತು. 4 ನಾಲ್ಕಲೆ 16. ಇಲ್ಲಿ ಆನ್ಸರ್ ಬಂದಿರೋದು 104. ಹಾಗಾದರೆ ಈಗ ಆಪ್ಷನ್ಸ್ಗಳನ್ನು ನೋಡ್ತಾ ಹೋಗೋಣ. ಇಲ್ಲಿ ನೋಡ್ಬೋದು, ಇಲ್ಲಿ 104 ಇದೆಯಲ್ಲ, ಇದು ಸರಿಯಾದ ಉತ್ತರ ಆಗುತ್ತದೆ.